Hi guys, ಎಲ್ರಿಗೂ ನಮಸ್ಕಾರ. Welcome back to Akshata Kannada vlog. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಿರೋ ವೀಡಿಯೋಸ್ನ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ವೀಡಿಯೋಸ್ನ ನೋಡಿ. ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿದರೆ ನಾನು ಅಪ್ಲೋಡ್ ಮಾಡುವಂಥ ಎಲ್ಲ ವೀಡಿಯೋ ನೋಟಿಫಿಕೇಷನ್ ಮೊದಲು ನಿಮಗೆ ತಲುಪುತ್ತೆ. Thank you so much. ನಾನು ಇವತ್ತು ಅಪ್ಲೋಡ್ ಮಾಡ್ತಾ ಇರುವಂಥ ವೀಡಿಯೋ ಬಂದುಬಿಟ್ಟು ತುಂಬಾ ಸ್ಪೆಷಲ್ ವೀಡಿಯೋ ನನಗೆ ಇದು. ಒಳ್ಳೆ ಸ್ವೀಟ್ ಮೆಮೊರಿ ಇರುವಂಥ ವೀಡಿಯೋ. ಯಾಕೆ ಅಂತಂದರೆ ನಮ್ಮ ಅತ್ತೆ ಕಡೆ ಫ್ಯಾಮ್ಲಿ ಅಂತ ಅಂದರೆ ನಮ್ಮ ಅತ್ತೆ ಬಿಟ್ಟು, ಓಕೆನಾ, ಅತ್ತೆ ಬಿಟ್ಟು ಎಲ್ಲರೂ ಈ ಟ್ರಿಪ್ಪಲ್ಲಿದ್ದಾರೆ ನಮ್ಮ ಅತ್ತೆ ಕಡೆ ಫ್ಯಾಮ್ಲಿಯವರು. ಮತ್ತು ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ನಾನು ಇದು ಇಷ್ಟು ಜನರ ಒಟ್ಟಿಗೆ 21 ಮೆಂಬರ್ಸ್ ಇದ್ದರು. 21 ಮೆಂಬರ್ಸ್ ಜೊತೆ ಹತ್ರ ಬಸ್ ಮಾಡಿಕೊಂಡು ಟ್ರಿಪ್ಪಿಗೆ ಅಂತ ಹೋಗ್ತಾ ಇರೋದು. ಯಾವಾಗಲೂ ನಾನು, ರಘು, ಮಾನು, ಆಮೇಲೆ ರಘು ಫ್ರೆಂಡ್ಸು ಈ ಥರ ಹೋಗ್ತಾಯಿದ್ವಿ. ಫ್ಯಾಮ್ಲಿ ಜೊತೆ, ಇಷ್ಟು ದೊಡ್ಡ ಫ್ಯಾಮ್ಲಿ ಜೊತೆ ಫಸ್ಟ್ ಟೈಮ್ ಟ್ರಿಪ್ಪಿಗೆ ಹೋಗ್ತಾ ಇರೋದು. ಆದಷ್ಟು ನಾನು ರಾ ವಿಡಿಯೋನೇ ಹಾಕಿದ್ದೀನಿ. ಎಲ್ಲೆಲ್ಲಿಗೆ ಹೋದ್ವಿ, ಏನೇನು ಮಾಡಿದ್ವಿ, ವೆದರ್ ಯಾವ ಥರ ಇತ್ತು ಅಂತ ಅಂದ್ಬಿಟ್ಟು ವೀಡಿಯೋ ನೋಡಿದ್ರೆ ನಿಮಗೇನೆ ಗೊತ್ತಾಗುತ್ತೆ. ಇವ್ರು ಬಂದು ಅಮ್ಮ ಮಗ, ಚಿಕ್ಕಮ್ಮ ಮತ್ತು ಮಗ.
అది నా పక్క, అది ఈ పక్క. ಎಲ್ಲ ಹಾಕ್ಬಿಡಿ ಒಳಗಡೆ. ಇಲ್ಲ ಇಲ್ಲ, ಸೇರ್ಸ್ಕೊಂಟಾడు ಸೇರ್ಸ್ಕೊಂಟಾడు. ಇಲ್ಲ, ಸೇರ್ಸ್ಕೊಂಟಾడు పోదా. ರಘು ಬಾ. Thanks for your Pooja. ಹಾಂ ಹಾಂ. ತಾತದ ಅನ್ಸುತ್ತೆ. ಬಾಯ್ ಬಾಯ್.
ಬೆಳಿಗ್ಗೆ 4, 4:30ಗೆ ಹೊರಡಬೇಕು ಅಂತ ಪ್ಲ್ಯಾನ್ ಮಾಡಿಕೊಂಡು ಎಲ್ಲ ರೆಡಿಯಾಗಿ ಹೊರಡುವಷ್ಟರಲ್ಲಿ ಬೆಳಿಗ್ಗೆ 6 ಗಂಟೆ ಆಗಿತ್ತು. 6 ಗಂಟೆಗೆ ಹೊರಟರು. ಹೊರಟ್ಬಿಟ್ಟು ಇಲ್ಲಿ ಬ್ರೇಕ್ಫಾಸ್ಟಿಗೆ ನಿಲ್ಲಿಸಿದ್ದು ನಾವು. ಆಮೇಲೆ ನಾವು ಫಸ್ಟ್ ವಿಸಿಟ್ ಮಾಡಿದಂಥ ಟೂರಿಸ್ಟ್ ಸ್ಪಾಟ್ ಬಂದುಬಿಟ್ಟು ಶ್ರವಣಬೆಳಗೊಳ. ಶ್ರವಣಬೆಳಗೊಳ ಅಲ್ಲಿ ಗೊಮ್ಮಟೇಶ್ವರ ಅವರು ಮೇಲ್ಗಡೆ ಇದೆ ಅಲ್ಲ, ಅದನ್ನು ಬೆಟ್ಟನ ಹತ್ಕೊಂಡೋಗಿ ಗೊಮ್ಮಟೇಶ್ವರನ ನೋಡ್ಕೊಂಬಂದ್ವಿ. ನಾನು ಫಸ್ಟ್ ಟೈಮ್ ಹೋಗಿದ್ದು ಅಲ್ಲಿ. ರಘು ಪಾಪನ ಇಟ್ಕೊಂಡು ಬಸ್ಸಲ್ಲೇ ಇತ್ತು. ನಾವು ಯಾರ್ಯಾರು ನೋಡಿಲ್ಲ ಅಲ್ವಾ ಇದು, ಅವರೆಲ್ಲ ಬಂದ್ವಿ. ಅಜ್ಜಿ ತಾತ ಕೂಡ ಬಸ್ಸಲ್ಲೇ ಇದ್ದರು. ಇದು 750 ಮೆಟ್ಲಿದೆ ಅಂತೆ. ಬ್ಯಾಂಗ್ಳೂರಿಂದ 2.5-3 ಅವರ್ ಜರ್ನಿ ಇದು.
ಗೈಸ್, ನಿಜವಾಗ್ಲೂ ಸುಸ್ತಾಗೋಯ್ತು ನೋಡಿ. ಅಮ್ಮ ಪೇಷಂಟ್ ಆದ್ರೂ ಆ ಯಪ್ಪನ ನೋಡಬೇಕು ಅಂತ.
ಆಯಪ್ಪನೇ ಕರ್ಸ್ಕೋಬೇಕಂತ ಈ ಅಮ್ಮ ಮಾತಾಡ್ದು ಈಗ ಅಷ್ಟೇ. ನೋಡಿ ನೋಡಿ, ವ್ಯೂ ಅಂತೂ ಸೂಪರ್ ಆಗಿದೆ. ಫಸ್ಟ್ ಟೈಮ್ ಬಂದಿದ್ದು ನಾನು. ಮೆಟ್ಲು ಹತ್ಕೊಂಡು ನಾವೆಲ್ಲ ಹೋಗ್ತಾ ಇದೀವಿ. ಆ್ಯಕ್ಚುಲಿ ನಮ್ಮ ಫ್ಯಾಮಿಲಿ ಮೇಲಿದೆ ನೋಡಿ. ಪೇಷಂಟು ನೋಡಿ, ಈ ಪೇಷಂಟ್, ಇದಕ್ಕೆ ಪೇಷಂಟ್ ಅಂತ ಯಾರು ಹೇಳಲ್ಲ, ನಾವುಗಳೇ ಪೇಷಂಟ್ ಗೈಸ್. ಬೋಳ ಶೀರಾ, ಕಮಾನ್ ಗಗನ್, ಉರುಳೋಗ್ಬಿಡು ಅಲ್ಲಿಂದ. ನೋಡಿ, ಈ ಮಕ್ಕಳು ಕೂಡ ಎಷ್ಟು ಚೆನ್ನಾಗಿ ಹತ್ತಾ ಇದಾರೆ ಅಂತ.
ನಾನು ಅತ್ತೆ ಅವರು.
ಕರ್ಕೊಂಡ ಇಳಿ ಎಲ್ಲರೂ ಹಿಂಗೆ. ಆಲ್ the best ಮಗ್ನೆ. ನೋಡಿ ಪಾಪ ಇವರಾದ್ರೂ ಎಷ್ಟು ಸುಸ್ತಾದ್ರು.
ಅತ್ತೆ, ನಾನು ನಿಮ್ಗೆ ಏನಾಗಬೇಕು?
ಅದೇ ನೀ ನನ್ಗೆ ಅಳಿ ಆಗ್ಬೇಕು ಮಗ್ನೆ.
ನಾನು ಅತ್ತೆ.
ಅತ್ತೆ ಹಾಂ. ನೋಡಿ ನಮ್ಮ ಡುಮ್ಮಿ ಇದು, ಅಲ್ಲಿದೆ ಅಲ್ಲ ಬ್ಲ್ಯಾಕ್ ಪ್ಯಾಂಟ್ ನಮ್ಮ ಡುಮ್ಮಿ ಆಗ್ತಾ ಇಲ್ಲ. ಆದ್ರೂ ಹೆಂಗೆ ಹೆಂಗೆ ಉರುಳೋಗೋಣ ಅಂತ ಪ್ಲ್ಯಾನ್ ಮಾಡ್ತಾವಳೆ ಇವಳು. ಇವಳ ಹತ್ರ ದೇವರಾಣೆ ಆಗಲ್ಲ ಇವಾಗ.
ನೋಡಿ, ಫೈನಲಿ 750 ಅಂತಂದರೆ ಇನ್ನೂ ಒಂದೆರಡು ಫ್ಲೋರ್ ಆಗುವಷ್ಟು ಇನ್ನೂ ಮುಂದೆ ಇದೆ. ಟೋಟಲ್ 750 ಮೆಟ್ಲಿದೆ ಅಂತ ಇದು. ಕೆಲವೊಂದು ಅದು ಮೆಟ್ಲು ಏನಾಗಿದೆ ಅಂತಂದರೆ ಎಕ್ಸ್ಟ್ರಾ ಮಾಡಿರೋದಲ್ಲ, ಇದು ಬೆಟ್ಟ ಇದೆ ಅಲ್ವಾ, ಆ ಬೆಟ್ಟದಲ್ಲೇ ಮೆಟ್ಲು ಥರ ಅವರು ಕೊರೆದಿರೋದು. ಕೆಲವೊಂದು ಮೆಟ್ಲು ಚಿಕ್ಕದಾಗಿದೆ, ಆರಾಮಾಗಿ ಹತ್ತಿ ಬರ್ಬೋದು. ಇನ್ನು ಕೆಲವೊಂದು ಸಖತ್ ಎತ್ತರ ಇದೆ. ಹೋಗುವಾಗ ನಿಜ ತುಂಬಾ ಕಷ್ಟ ಆಯಿತು. ಇಳಿಯುವಾಗಂತೂ ಕಾಲು ನಡುಗ್ತಾ ಇತ್ತು. ಆದ್ರೂ ಅವರನ್ನು ನೋಡಬೇಕು, ಬೆಟ್ಟ ನೋಡಬೇಕು ಅಂತ ಅಂದ್ಬಿಟ್ಟು ಬಂದ್ವಿ. ಇಲ್ಲಿ ಒಂದು ಇಷ್ಟ ಆಗಿದ್ದೇನು ಅಂತ ಅಂದರೆ, ಇಲ್ಲಿ ಕ್ಯಾಮ್ರಾ ಆನ್ ಮಾಡಬಾರ್ದು, ಫೋಟೋ ತಕ್ಕೋಬಾರ್ದು ಅಂತೆಲ್ಲ ಏನೂ ಇಲ್ಲ. ಪೀಸ್, ಶಾಂತಿ ಕಾಪಾಡಬೇಕು, ಶಾಂತತೆಯನ್ನು ಕಾಪಾಡ್ಕೊಳ್ಬೇಕು ಅಷ್ಟೇ. ಅಂದರೆ ಇದು ಬುದ್ಧ ದೇವ್ರದ್ದಲ್ವಾ, ಅದಕ್ಕೆ ಇದ್ರ ಬುದ್ಧ ದೇವ್ರದ್ದು ನನಗೇನು ಅಷ್ಟು ಇದು ನಾಲೆಜ್ ಇಲ್ಲ. ಬಟ್ ಎಲ್ಲ ಕಡೆಯೂ ಅವ್ರದ್ದೇ ಒಂದು ಮೂರ್ತಿಗಳು, ಸ್ಮಾರಕಗಳು ಇತ್ತು. ಮತ್ತು ಅಲ್ಲಿ ಹೆಸರು ಕೂಡ ಬರೆದಿತ್ತು, ಯಾವುದು ಇವ್ರ ಹೆಸರೇನು ಅವ್ರ ಹೆಸರೇನು ಅಂತಂದ್ಬಿಟ್ಟು ಬರೆದಿತ್ತು. ಇಲ್ಲಿ ನೋಡಿ, ಅವ್ರದ್ದು ಏನೋ ಈ ಥರ ತೀರ್ಥ ಥರ ಏನೋ ಇರುತ್ತೆ, ಅವರು ತಲೆಗೆ ಹಾಕ್ತಾರೆ. ಹಂಗೆ ಹಾಕ್ಬಿಟ್ಟು ಅಲ್ಲಿ ಗಂಧ ಕೂಡ ಇರುತ್ತೆ, ಅದು ಹಚ್ಕೊಂಡು ಆರತಿ ತೊಗೊಂಡು ಬರಬೇಕಷ್ಟೆ. ನನಗೂ ಅವರದೇ ಥರ ಮಾಡಿದ್ರು. ಬಂದ ಪ್ರತಿಯೊಬ್ಬರಿಗೂ, ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರಿಗೆ ಎಲ್ಲರಿಗೂ ಅವರೇ ಹೀಗೆ ಮಾಡ್ತಾಯಿದ್ರು. ಅದು ಏನು ಅಂತ ನನಗೆ ಗೊತ್ತಿಲ್ಲ, ಬಟ್ ಅವ್ರು ಮಾಡಿದ್ರು. ಹಾಗೆ ಈಗ ಗಂಧ ಇರುತ್ತೆ, ಆ ಗಂಧ ಹಚ್ಕೊಂಡು ಮುಕ್ಕೊಂಡು ಆಶೀರ್ವಾದ ಪಡ್ಕೊಂಡು ಆರತಿನೂ ತೊಗೊಂಡು ಮುಂದೆ ಸಾಗಿದ್ದು.
ನಾನಿಲ್ಲಿ ವಾಯ್ಸ್ ಓವರ್ ಕಡಿಮೆ ಕೊಟ್ಟಿದ್ದೀನಿ, ಎಲ್ಲ ಆದಷ್ಟು ರಾ ವಿಡಿಯೋನೇ ಹಾಕಿದ್ದೀನಿ. ಕೆಲವೊಂದು ಕಡೆ ಮಾತಾಡಿದ್ದೆಲ್ಲ ಇತ್ತು. <laughs> ಇದು ಗಾಸಿಪ್ಗಳಿರತ್ತಲ್ಲ ಫ್ಯಾಮ್ಲಿದು, ಅದು <laughs> ಮಾತಾಡೋದೆಲ್ಲ ಇತ್ತು. ಸೊ ಅದಕ್ಕೆ ನಾನು ಈ ಕಡೆ ಎಲ್ಲ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಬಟ್ ಇದು ಬೆಟ್ಟದ ಮೇಲ್ಗಡೆಯಿಂದ ವ್ಯೂ ಅಂತೂ ಸಖತ್ತಾಗಿತ್ತು. ಬಿಸಿಲು ಹಾಗೆ ಇತ್ತು. ಇದೊಂದು 11 ಗಂಟೆ ಹತ್ರ, 11 ಗಂಟೆ ಹತ್ರ ತೆಗ್ದಿರೋ ವಿಡಿಯೋ ಇರ್ಬೋದು. ಈ ಬಿಸಿಲಲ್ಲೂ ಕೂಡ ವೆದರ್ದು ಅಂತಂದರೆ ಎಲ್ಲ ಕಡೆ ಗ್ರೀನರಿ ಇತ್ತು, ಕ್ಲೌಡ್ ಇತ್ತು. ಆಮೇಲೆ ಅದು ಅಲ್ಲಿ ಕೆಳಗಡೆದು ದರ್ಶನ ಮುಗಿಸ್ಬಿಟ್ಟು ಇನ್ನೂ ಒಂದು 2-3 ಫ್ಲೋರ್ ಆಗುತ್ತೆ, ಅಲ್ಲಿ ಹತ್ಕೊಂಡ್ಬಂದ್ವಿ. ಇಲ್ಲಿ ಇರೋ ಎಲ್ಲ ಕೆತ್ತನೆಗಳು ಕೂಡ ಒಂದಕ್ಕೊಂದು ಅದ್ಭುತವಾಗಿತ್ತು. ಫೈನಲಿ ನಾನು ಗೋಳಗುಮ್ಮಟೇಶ್ವರ ಹತ್ರ ಬಂದೇ ಬಿಟ್ಟೆ. ಆಗಲ್ಲ ಅಂತ ಅಂದ್ಕೊಂಡೆ, ಬಟ್ ಅವರು ನಮ್ಮ ರಘುದು ಚಿಕ್ಕಮ್ಮ ಇದ್ದಾರಲ್ಲ, ಅವರೇ ಹತ್ತು ಬಂದಿರುವಾಗ ನಾವು ಹತ್ತು ಬಂದಿಲ್ಲ ಅಂತಂದರೆ ಅದು ಒಂಥರ ಇದು, ಅವರು ಅಷ್ಟು ಎನರ್ಜಿಯಿಂದ ಬಂದಿದ್ದರು. ಸೊ ನಾವು ಕೂಡ ಹಂಗೆ ಹತ್ಕೊಂಡ್ಬಂದ್ವಿ. ಶ್ರವಣಬೆಳಗೊಳೆಯಿಂದ ನಾವು ಡೈರೆಕ್ಟು ಬೇಲೂರು ಹಳೆಬೀಡಿಗೆ ಹೋಗಿದ್ದು. ಬಟ್ ಅಲ್ಲಿ ಬಿಸಿಲು ಜಾಸ್ತಿ ಇರೋದ್ರಿಂದ ನಾನು ಹೋಗಿಲ್ಲ, ಬಸ್ಸಲ್ಲೇ ಇದ್ದೆ. ಸೊ ನನಗೆ ಅದು ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕಾಗಿಲ್ಲ. ಇದು ಹೊರನಾಡು ಹೋಗೋ ದಾರಿಯಲ್ಲಿ ಇದೆ ಅಲ್ಲ ಟೀ ಎಸ್ಟೇಟು, ಅಲ್ಲೆಲ್ಲ ಫೋಟೋಶೂಟ್ ಮಾಡ್ಕೊಳ್ತಾ ಇರ್ತಾರೆ ಯಾವಾಗಲೂ ಅಷ್ಟೇ. ಮೊದಲೆಲ್ಲ 1 ಅವರಿಗೆ ಇಷ್ಟು ಅಂತೆಲ್ಲ ಟಿಕೆಟ್ ಇರ್ತಾ ಇತ್ತಪ್ಪ, ಬಟ್ ಈ ಸಲ ಆ ಥರ ಏನೂ ಇರಲಿಲ್ಲ. ತುಂಬಾ ಈ ಪ್ಲೇಸ್ ಅಂತೂ ಸಖತ್ ಇಷ್ಟ ನನಗೆ, ಫುಲ್ ಗ್ರೀನಾಗಿರುತ್ತೆ. ಅದ್ರ ಅಪೋಸಿಟೇ ಒಂದು 2-3 ಅಂಗಡಿಗಳಿದೆ. ಅಲ್ಲಿ ಈ ಚಕ್ಕೆ, ಲವಂಗ, ಈ ತೊಕ್ಕು, ಆಮೇಲೆ ಉಪ್ಪಿನಕಾಯಿ, ಹಲಸಿನ ಹಪ್ಪಳ, ಸಂಡಿಗೆ, ಆಮೇಲೆ ಟೀ ಕಾಫಿ ಎಲ್ಲ ಮಾಡ್ತಾರೆ ಇಲ್ಲಿ. ಆಗ ಮತ್ತು ಆಯಿಲ್ ಕೂಡ ಇರುತ್ತೆ, ಇದು ಪೇನ್ ರಿಲೀಫ್ ಆಯಿಲ್ ಇರುತ್ತಲ್ಲ ಅದು, ಅದೆಲ್ಲ ಸಿಗತ್ತೆ. ನಾವು ಕೂಡ ಸ್ವಲ್ಪ ರೆಸ್ಟ್ ಮಾಡಿದ್ವಿ ನಿಲ್ಲಿಸ್ಬಿಟ್ಟು.
Babu
ಅವರೆಲ್ಲ ಕಾಫಿ ಕುಡಿತಾಯಿದ್ರು. ನನ್ನ ಮಗ ಅಂತೂ ಫುಲ್ ಖುಷಿಯಾಗಿದ್ದ.
Babu Babu, no,
ಆ ದಿವಸ night ಅಂದರೆ ಇವತ್ತು ಹೊರಟಿದ್ದ ದಿವಸ Night ಒಂದು ಸ್ವಲ್ಪ ಕಿರಿಕಿರಿ ಮಾಡ್ದ, ಸ್ವಲ್ಪ ಅಲ್ಲ ಜಾಸ್ತಿನೇ ಮಾಡ್ದೆ.
come on, get up, get up. Who is good baby?
ನಾವೆಲ್ಲ ಎದುರೋಗ್ಬಿಟ್ವಿ, ಇವನೇನು ಇಷ್ಟ ಅಳ್ತಾ ಇದ್ದಾನೆ ಅಂತ ಅಂದ್ಬಿಟ್ಟು.
ಏಯ್ ಕೊಡೋದು.
ಆಮೇಲೆ ನಾವು <laughs> ಅವ್ನ ಬಾಟ್ಲು ಕಿತ್ಕೊಂಡು ಹೋಗಿದ್ದೆ, ಅವ್ನು ನನ್ನೇ ನೋಡ್ತಾ ಇದ್ದ. ಆಮೇಲೆ ನೆಕ್ಸ್ಟ್ ಡೇ ಸರಿಯಾದ ಆ ದಿವಸ ನಾವು ದರ್ಶನ ತೊಗೊಳಕ್ಕಾಗಿಲ್ಲ. ನೋಡಿ ವ್ಯೂ ಪಾಯಿಂಟ್ ಬಂದು ಈ ಥರ ಇತ್ತು, ಸೂಪರಾಗಿತ್ತು. ಅಲ್ಲಿದ್ದವಾಗ ಅದೇನು ತಂಪು, ಆಮೇಲೆ ಅದು ಹಕ್ಕಿದು ಎಲ್ಲ ಸೌಂಡ್ ಕೇಳ್ತಾ ಇರುತ್ತೆ. ಅಲ್ಲಿಂದ ಬಿಟ್ಟು ಬರೋಕ್ಕೆ ಮನಸ್ಸಾಗಲ್ಲ, ಬಟ್ <laughs> ಎಲ್ಲೋದ್ರೂ ಎಷ್ಟು ದೂರ ಹೋದ್ರೂ ನಾವು ಬರಲೇಬೇಕಲ್ವ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ದರ್ಶನಕ್ಕೆ, ಅನ್ನಪೂರ್ಣೇಶ್ವರಿ ದರ್ಶನಕ್ಕೆ ಹೋಗುವಾಗ ಬೆಳಿಗ್ಗೆ ಎದ್ದು ರೆಡಿಯಾಗಿದ್ದು. ಆವಾಗ ಈ ಥರ ಮಂಜು ಫುಲ್ ಆವರಿಸ್ಕೊಂಡ್ಬಿಟ್ಟಿತ್ತು ಎಲ್ಲ ಕಡೆನೂ. ಸಖತ್ ಚಳಿ ಬೇರೆ ಇತ್ತು. ಇದು ನಮ್ಮ ರೂಮಿಂದ ಇದು ದುರ್ಗಾಂಬ, ಶ್ರೀ ದುರ್ಗಾಂಬ ಅಂತ ಏನೋ ಇತ್ತು ನಾವು ಮಾಡಿರೋ ರೂಮ್ ಹೆಸರು. ಅಲ್ಲೇ ಕೂಡ ಒಂದು ಚಿಕ್ಕದಾಗಿ ಹೋಟೆಲ್ ಕೂಡ ಇತ್ತು. ನೋಡಿ, ಇಲ್ಲಿ ಈ ಥರ ಬಿಸಿಲು, ಅಲ್ಲಿ ಬೆಳಗಿನ ಜಾವ ಈ ಥರ. ಬಟ್ ಮಧ್ಯಾಹ್ನ ಕೂಡ ಬಿಸಿಲೆಲ್ಲ ಇತ್ತು, ಅಷ್ಟು ಬಿಸಿಲಿರಲಿಲ್ಲ. ಇದು ನಾವು ಫಸ್ಟ್ ಫ್ಲೋರಲ್ಲಿ ಇದ್ದಿದ್ದು. ಆ್ಯಕ್ಚುಲಿ ನಾವು ಸೆಕೆಂಡ್ ಫ್ಲೋರ್ ಬುಕ್ ಮಾಡ್ಕೊಂಡಿದ್ವಿ ಎಲ್ಲನೂ. ಬಟ್ ಅವನು ಜಾಸ್ತಿ ಅಳ್ತಾ ಇದ್ದ ಅಲ್ವಾ, ಅದಕ್ಕೆ ರಾತ್ರಿ ಮತ್ತೆ ಯಾರಿಗೂ ಡಿಸ್ಟರ್ಬ್ ಆಗಬಾರ್ದು ಅಂತ ಅಂದ್ಬಿಟ್ಟು ನಾವು ಸ್ಪೆಷಲಾಗಿ ರೂಮ್ ತೊಗೊಂಡು ಅಲ್ಲಿ ಇದ್ವಿ. ಅದು ಫಸ್ಟ್ ಫ್ಲೋರಿಂದ ವ್ಯೂ ಇದು. ವೆದರ್ ಅಂತೂ ಸಖತ್ತಾಗಿತ್ತು, ತುಂಬಾ ಇಷ್ಟ ಆಗೋಗ್ಬಿಡ್ತು ನಮಗೆಲ್ಲರಿಗೂ, ಇಷ್ಟ ಆಗೋಗ್ಬಿಡ್ತು, ಅಷ್ಟು ಚೆನ್ನಾಗಿತ್ತು. ಅದು ವೆಹಿಕಲ್ ಹೋಗ್ತಾ ಇದೆಯಲ್ಲ, ಅದು ದೇವಸ್ಥಾನದ ಕಡೆ ದಾರಿ ಅದು. ಅಲ್ಲೇ ಒಂದು ಹೋಟೆಲ್ ಕೂಡ ಇತ್ತು, ಬ್ರೇಕ್ಫಾಸ್ಟ್ ಎಲ್ಲ ಅಲ್ಲೇ ಮುಗಿಸ್ಕೋಬೋದು ಆರಾಮಾಗಿ. ನಾನು ಗ್ರೀನ್ ಕಲರ್ ಸ್ಯಾರಿ ಉಟ್ಕೊಂಡಿದ್ದೆ, ನನಗೆ ಉಟ್ಕೋಬೇಕು ಅಂತ ಆಸೆ ಇತ್ತು. ಬ್ಯಾಂಗಲ್ಸ್ ಕೂಡ ಗ್ರೀನ್ ಕಲರ್ದೇ ಹಾಕ್ಕೊಂಡಿದ್ದೆ. ಇದು ಅನ್ನಪೂರ್ಣೇಶ್ವರಿ ದೇವಸ್ಥಾನದ್ದು ಎಂಟ್ರೆನ್ಸು. ನನಗೆ ಇದು ಸಖತ್ ಇಷ್ಟ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ಕಳೆ ತುಂಬಿದೆ ಅಂತ ದೇವಿ ಮುಖದಲ್ಲಿ. ಇದು ಅಲ್ಲಿ ದಾರಿಲಿ ನಾವು ಲೈನಲ್ಲಿ ಹೋಗ್ತೀವಲ್ಲ, ಅಲ್ಲಿ ಅವರು ಮಂಗಳಾರತಿ ಮಾಡ್ತಾ ಇರುವಾಗ ಆ ಥರ ವೀಡಿಯೋಸ್ ಪ್ಲೇ ಮಾಡ್ತಾರೆ. ಅದು ಲೈವಲ್ಲೇ ಇರುತ್ತೆ, ಆ ಮಂಗಳಾರತಿ ಟೈಮಲ್ಲೇ ಅಂತ ಅಲ್ಲ, ಬಟ್ ಅದು ಲೈವಲ್ಲಿ ಇರುತ್ತೆ ಆ ವಿಡಿಯೋ. ನೋಡಿ, ಆ ದೇವಿ ಆರತಿ ಮಾಡ್ತಾ ಇರೋದು ವಿಡಿಯೋ ಇದು ಬಂದ್ಬಿಟ್ಟು. ತುಂಬಾ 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 ಖುಷಿಯಾಗುತ್ತೆ. ನೀವು ಯಾರು ಹೋಗಿಲ್ಲ ಅಂತ ಅಂದ್ಬಿಟ್ರೆ ಅಂದರೆ ಒಂದು ಸಲ ಹೋಗಿ ಬನ್ನಿ. ಹಾಗೆ ನಾವು ಅಲ್ಲಿಂದ ಬೀಚ್ಗೆ ಹೋಗಿ, ಉಡುಪಿ ಮಲ್ಪೆ ಬೀಚ್ ಇದು. ಉಡುಪಿ ಮಲ್ಪೆ ಬೀಚ್ಗೆ ಹೋಗಿ ಒಂದು ಸ್ವಲ್ಪ ನೀರಲ್ಲಿ ಆಟ ಆಡಿಕೊಂಡು, ಅಲ್ಲಿ ಮೀನುಗಳು ತಿಂದ್ಕೊಂಡು ಅಲ್ಲಿಂದ ನಾವು ನೈಟ್ ಬ್ಯಾಂಗ್ಳೂರ್ ಬಸ್ ಹತ್ತಿದ್ದು. ಟ್ರಿಪ್ ಅಂತೂ ತುಂಬಾ ಸೂಪರಾಗಿತ್ತು. ಸ್ಯಾಟರ್ಡೇ ಮಾರ್ನಿಂಗ್ ಹೋಗ್ಬಿಟ್ಟು ಮಂಡೇ ಮಾರ್ನಿಂಗ್ ನಾವು ಬಂದಿದ್ದು. ಟ್ರಾವೆಲಲ್ಲೂ ಕೂಡ ಅಷ್ಟೇ, ಏನೂ ಒಂದು ಪ್ರಾಬ್ಲಮ್ ಆಗಿಲ್ಲ, ಸಖತ್ತಾಗಿ ಎಂಜಾಯ್ ಮಾಡ್ಕೊಂಡು ಬಂದ್ವಿ. ಯಾರಾದರೂ ನಮ್ಮ ಜೊತೆ ಟ್ರಿಪ್ಪಲ್ಲಿ ಹೋದವರು ಇದೇನಾದರೂ ವೀಡಿಯೋಸ್ನ ನೋಡ್ತಾ ಇದ್ದರೆ, ನೋಡಿದರೆ ಪ್ಲೀಸ್ ಒಂದು ಕಮೆಂಟ್ ಹಾಕಲೇಬೇಕು ನೀವುಗಳು, ಓಕೆನಾ? ಇದು ವೀರಪ್ಪ ಫ್ಯಾಮ್ಲಿಯಿಂದ ಹೋಗಿರೋ ಟ್ರಿಪ್ಪು ಇದು. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ. Thank you so much.